Hi friends, welcome to my channel. Friends, ನಾನು ಇವತ್ತಿನ ವಿಡಿಯೋದಲ್ಲಿ ಮಲ್ಲಿಗೆ ಗಿಡಗಳಿಗೆ ಗೌರ್ಮೆಂಟ್ ಕಡೆಯಿಂದ ಯಾವ ರೀತಿ ಹೇಗೆ ಸಬ್ಸಿಡಿಗಳು ಸಿಗ್ತದೆ ಅನ್ನೋದ್ರ ಬಗ್ಗೆ ನಿಮಗೆ ವಿವರವಾಗಿ ಹೇಳ್ತೇನೆ. ನೋಡಿ, ನಾನಿಲ್ಲಿ ಮೂರು ಫೋಟೋಸ್ಗಳನ್ನು ತೆಗೆದಿಟ್ಟಿದ್ದೇನೆ. ಇದು ನಮಗೆ ಮಲ್ಲಿಗೆ ಗಿಡ ಏನಾದರೂ ನೆಲದಲ್ಲಿ ನಡುವವರಿದ್ದರೆ ಒಂದು ಹತ್ತು ಮಲ್ಲಿಗೆ ಗಿಡಗಳಿಗೆ ನಿಮಗೆ ಗೌರ್ಮೆಂಟ್ ಕಡೆಯಿಂದ ಫ್ರೀಯಾಗಿ ಸಬ್ಸಿಡಿ ಸಿಗ್ತದೆ. ಆದರೆ ನೆಲದಲ್ಲಿ ಜಾಗ ಇರಬೇಕು. ಒಂದು ಹತ್ತು ಮಲ್ಲಿಗೆ ಗಿಡಗಳನ್ನಾದರೂ ನೆಡುವಷ್ಟು ಜಾಗ ಇದ್ದರೆ ನಿಮಗೆ ಪಂಚಾಯತ್ನ ಮುಖಾಂತರ ಆಗಲಿ ಅಥವಾ ಕಾರ್ಪೊರೇಷನ್ ಮುಖಾಂತರವಾಗಲಿ ನಿಮಗೆ ಹಣ ಸಿಗ್ತದೆ. ಇದು ನೋಡಿ, ನಾನು ನಮ್ಮದು ಏರಿಯಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಎಲ್ಲರೂ ಕೇಳಿರ್ತೀರ ಜಾಬ್ ಕಾರ್ಡ್ ಅಂತ ಹೇಳಿ. ಇದೆ ನೋಡಿ, ಈ ಥರ ಜಾಬ್ ಕಾರ್ಡನ್ನು ಮಾಡಿಟ್ಕೊಂಡ್ರೆ ನಿಮಗೆ ಯಾವುದೇ ರೀತಿಯಾಗಿ ಗೌರ್ಮೆಂಟ್ ಕಡೆಯಿಂದ ಫೆಸಿಲಿಟಿ ಏನಾದರೂ ಸಿಕ್ಕಿದರೆ ಅದು ನಿಮಗೆ ಸಿಗ್ತದೆ. ಮೊದಲಿಗೆ ನಾವು ಜಾಬ್ ಕಾರ್ಡನ್ನು ಮಾಡಿಟ್ಕೊಳ್ಬೇಕು. ನೋಡಿ, ಜಾಬ್ ಕಾರ್ಡ್ ಮಾಡುವಾಗ ಇಂಥ ಒಂದು ಫಾರ್ಮನ್ನು ಕೊಡ್ತಾರೆ ಪಂಚಾಯತ್ ಕಡೆಯಿಂದಾದರೆ. ಇಂಥ ಒಂದು ಫಾರ್ಮನ್ನು ನಾವು ಫಿಲ್ ಮಾಡಬೇಕು. ನಮಗೆ ಏನು ಮಾಡಲಿಕ್ಕಿಲ್ಲ, ನಮ್ಮದು ಒಂದು ಆಧಾರ್ ಕಾರ್ಡ್ ಕೊಟ್ಟರೆ ಸಾಕು. ಮತ್ತು ಮನೆಯಲ್ಲಿರುವವರದ್ದು ಎಲ್ಲರದ್ದು ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಪಂಚಾಯತ್ಗೆ ಕೊಡಬೇಕು. ಮತ್ತು ಇದು ನಮ್ಮದು ಬ್ಯಾಂಕ್ ಅಕೌಂಟ್ ಎಲ್ಲಿರ್ತದೆ ನೋಡಿ, ಅವರು ಇದನ್ನು ಫಿಲ್ ಮಾಡಿ ಕೊಡಬೇಕು. ಇದನ್ನು ನಾವು ಬ್ಯಾಂಕಿಗೆ ಸಬ್ಮಿಟ್ ಮಾಡಬೇಕು. ಹೀಗೆ ಒಂದು ಮೂರು ಫಾರ್ಮ್ ಇದೆ ಇಂಥದ್ದು. ಇದನ್ನು ನೀವೇನಾದರೂ ಫಿಲ್ ಮಾಡಿ ಪಂಚಾಯತ್ಗೆ ಕೊಟ್ಟರೆ ಅವರು ಬಂದು ಮನೆಗೆ ಬರ್ತಾರೆ, ಬಂದು ನೋಡ್ತಾರೆ. ಒಂದು ಹತ್ತು ಗಿಡ ನೆಡುವಷ್ಟು ನಿಮ್ಮಲ್ಲಿ ಜಾಗ ಇದ್ದರೆ ಫ್ರೀಯಾಗಿ ನಿಮಗೆ ಹಣನೂ ಸಿಗ್ತದೆ, ಮತ್ತು ಗಿಡ ತೆಗೊಳ್ಳುವಷ್ಟು ಹಣ ಕೂಡ ಸಿಗ್ತದೆ. ಮತ್ತು ಅದಕ್ಕೆ ಬೇಕಾಗುವಂಥ ಗೊಬ್ಬರಗಳನ್ನು ಕೂಡ ನೀವು ಆ ಹಣಕಾಸಿನ ನೆರವಿನಿಂದ ಪರ್ಚೇಸನ್ನು ಮಾಡ್ಬೋದು. ಇದು ಇಷ್ಟು ಮಾಹಿತಿ ವೀಕ್ಷಕರೇ. ಇದು ನಮಗೆ ಗೌರ್ಮೆಂಟ್ ಕಡೆಯಿಂದ ಸಿಗುವಂಥ ಒಂದು ಸವಲತ್ತು. ಇದನ್ನು ಎಲ್ಲರೂ ಉಪಯೋಗ ಮಾಡಬೇಕು. ನಿಮ್ಮಲ್ಲಿ ಏನಾದರೂ ಸ್ವಲ್ಪ ಜಾಗ ಇತ್ತು ಅಂತ ಹೇಳಿದರೆ ನೀವು ನೆಲದಲ್ಲಿ ನೆಟ್ಟರೆ ತುಂಬಾ ಒಳ್ಳೆಯದು. ಇದಕ್ಕೆ ಗೌರ್ಮೆಂಟ್ ಕೂಡ ನಿಮಗೆ ಸಪೋರ್ಟನ್ನು ಮಾಡ್ತದೆ. ಹಾಗಾಗಿ ಪಾಟಲ್ಲಿ ನೆಡುವವರಿಗಿಂತ ಫೆಸಿಲಿಟಿ ಇಲ್ಲ, ಇದನ್ನು ನಾನು ಮೊದಲಿಗೆ ಹೇಳ್ತೇನೆ. ಪಾಟಲ್ಲಿ ನೆಡುವವರಿಗೆ ಸಿಗ್ತದೆಯಾ ಅಂತ ಕೇಳಿದರೆ ಇಲ್ಲ, ಇದು ನೆಲದಲ್ಲಿ ಮಾಡುವವರಿಗೆ ಮಾತ್ರ. ಇದರ ಪ್ರಯೋಜನವನ್ನು ಎಲ್ಲರೂ ಪಡೆದುಕೊಳ್ಬೇಕು. ಎಲ್ಲರ ಮನೆಯಲ್ಲಿಯೂ ಮಲ್ಲಿಗೆ ಗಿಡವನ್ನು ನೆಟ್ಟು ಬೆಳೆಸಬೇಕು. ಇದರಿಂದ ಉತ್ತಮವಾದ ಆದಾಯವೂ ಇದೆ ವೀಕ್ಷಕರೇ. ಹೆಚ್ಚಾಗಿ ಮಹಿಳೆಯರಿಗೆ ಮನೆಯಲ್ಲಿ ಯಾರೆಲ್ಲ ಇರ್ತೀರಿ ನೋಡಿ, ಹತ್ತು ಗಿಡವಾದರೂ ನೆಡಿ. ಇದಕ್ಕೆ ನಿಮಗೆ ಗೌರ್ಮೆಂಟ್ ಕೂಡ ಸಪೋರ್ಟ್ ಮಾಡುತ್ತೆ. ಇದು ನಮ್ಮದು ಮಾತ್ರ ಪಂಚಾಯತ್ ವ್ಯಾಪ್ತಿಯಲ್ಲಿರೋದ್ರಿಂದ ಜಾಬ್ ಕಾರ್ಡ್ ಎಲ್ಲ ಮಾಡಿಸಬೇಕು. ಆದರೆ ನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಹೇಗೆ ಅಂತ ನನಗೆ ರೂಲ್ಸ್ ಗೊತ್ತಿಲ್ಲ ಅಲ್ಲಿದ್ದು. ಇದನ್ನು ನಾನು ನಮ್ಮ ಪಂಚಾಯತ್ ಕಡೆಯಿಂದ ತಂದಿಟ್ಟುಕೊಂಡಿದ್ದೇನೆ. ಅಷ್ಟೇ ಅಲ್ಲದೆ ವೀಕ್ಷಕರೇ, ನೀವು ಜಾಬ್ ಕಾರ್ಡ್ ಮಾಡಿಟ್ಕೊಂಡ್ರೆ ನಿಮಗೆ ತುಂಬಾ ಒಳ್ಳೊಳ್ಳೆ ಫೆಸಿಲಿಟಿಗಳಿದೆ. ಹೊಸದಾಗಿ ಮನೆಯೆಲ್ಲ ಕಟ್ಟುವವರು, ಬಾವಿ ಏನಾದರೂ ತೋಡಿಸುವವರಿದ್ದರೆ ಅದಕ್ಕೆ ಕೂಡ ಗೌರ್ಮೆಂಟ್ ಸ್ವಲ್ಪ ಸಬ್ಸಿಡಿಯನ್ನು ಕೊಡ್ತದೆ. ಅಥವಾ ಬೋರ್ವೆಲ್ ಹಾಕಿಸೋದಾದರೂ ಕೂಡ ಸಬ್ಸಿಡಿ ಸಿಗ್ತದೆ. ಇದರ ಪ್ರಯೋಜನವನ್ನು ಎಲ್ಲರೂ ಪಡೆದು ಸದುಪಯೋಗ ಮಾಡಿಕೊಳ್ಬೇಕು. ಇಷ್ಟು ನನ್ನ ನನಗೆ ಗೊತ್ತಿರುವಂಥ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ ವೀಕ್ಷಕರೇ.
ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲನ್ನು ಲೈಕ್ ಮಾಡಿ. ಹೊಸದಾಗಿ ಯಾರು ನನ್ನ ಚಾನಲನ್ನು ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಹಾಗೆ ನನ್ನ ಪ್ರೀವಿಯಸ್ ವೀಡಿಯೋಸ್ಗಳನ್ನೆಲ್ಲವನ್ನು ವಾಚ್ ಮಾಡಿ. ನಿಮಗೆ ಯಾರಿಗಾದರೂ ಮಲ್ಲಿಗೆ ಗಿಡ ನೆಡುವವರಿದ್ದರೆ ಅದರಿಂದ ಉಪಯೋಗ ಆಗ್ಬೋದು. ತುಂಬ ವೀಡಿಯೋಸ್ಗಳನ್ನು ನಾನು ಮಾಡಿದ್ದೇನೆ, ದಯವಿಟ್ಟು ಎಲ್ಲವನ್ನು ವೀಕ್ಷಣೆ ಮಾಡಬೇಕು. ಈ ವಿಡಿಯೋ ಎಲ್ಲರಿಗೂ ಹೆಲ್ಪ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಹೆಚ್ಚು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. Thanks for watching.